ನಮಸ್ಕಾರ, ಜ್ಯೋತಿಷ್ಯ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನ. ಇಂದಿನ ಸಂಚಿಕೆಯಲ್ಲಿ ವಾರದ ಭವಿಷ್ಯ ಮತ್ತು ವಾರದ ವಿಶೇಷತೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಕುರಿತು ತಿಳಿಸಿಕೊಡಲು ನಮ್ಮ ಜೊತೆ ಇದ್ದಾರೆ ಆಧ್ಯಾತ್ಮಿಕ ಚಿಂತಕರು ಮತ್ತು ಜ್ಯೋತಿಷಿಗಳಾದ ವಿಶ್ವನಾಥ ಭಾಗವತರು. ಬನ್ನಿ, ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮೋ ನಮಃ. ಎಲ್ಲ ವೀಕ್ಷಕರಿಗೂ ಕೂಡ ನಮಸ್ಕಾರ.
ಗುರುಜಿ, ಇನ್ನು ಈ ವಾರದ ಪಂಚಾಂಗದ ಬಗ್ಗೆ ತಿಳಿಸ್ತೀರಾ?
ಖಂಡಿತ ತಾಯಿ. ಶ್ರೀ ಕ್ರೋಧಿನಾಮ ಸಂವತ್ಸರ ಫಾಲ್ಗುಣ ಮಾಸ ಶಿಶಿರ ಋತು ಕೃಷ್ಣ ಪಕ್ಷ ನವಮಿಯಿಂದ ಪ್ರಾರಂಭವಾಗಿ ಇಪ್ಪತ್ತ್ಮೂರನೇ ತಾರೀಕು ಅಂದರೆ ಇವತ್ತಿನ ದಿನ ಪ್ರಾರಂಭವಾಗಿರ್ತಕ್ಕಂತಹ ಈ ವಾರ ಅಮಾವಾಸ್ಯೆಯವರೆಗೆ ಈ ವಾರದ ಪಂಚಾಂಗ ಇರುತ್ತೆ. ವರ್ಷದ ಕೊನೆಯ ವಾರ ಅನ್ನುವಂಥದ್ದಾಗಿ ನಾವು ಇದನ್ನು ಕನ್ಸಿಡರ್ ಮಾಡ್ಬೋದು. ಯಾಕೆಂತಂದರೆ ಯುಗಾದಿಂದ ಯುಗಾದಿಗೂ ಹೊಸ ವರ್ಷ ಅಂತ ಹೇಳ್ತೇವೆ. ಹಾಗಾಗಿ ಹಲವಾರು ವಿಶೇಷತೆಗಳನ್ನು ಹೊಂದಿರತಕ್ಕಂತಹ ವಾರ ಈ ವಾರ.
ಇನ್ನು ಈ ವಾರದ ವಿಶೇಷತೆಗಳೇನು ಗುರೂಜಿ?
ವಿಶೇಷತೆ ನೋಡಿ, ವರ್ಷದ ಕೊನೆಯ ವಾರ ಅಮಾವಾಸ್ಯೆಯ ದಿನ ಗ್ರಹಗಳ ಚಾಲನೆ ಆಗುತ್ತೆ. ಸರ್ವೇ ಸಾಮಾನ್ಯವಾಗಿ ಜ್ಯೋತಿಷ್ಯದಲ್ಲಿ ನಾವು ಶನಿಗ್ರಹ, ಗುರುಗ್ರಹ ಇವುಗಳನ್ನು ವಿಶೇಷವಾಗಿರ್ತಕ್ಕಂತಹ ಸ್ಥಾನಗಳಲ್ಲಿ ಪರಿಗಣನೆಗೆ ತೆಗೆದುಕೊಳ್ಳುತ್ತೇವೆ. ಶನಿ ಪರಮಾತ್ಮ ಈ ವಾರ ಅಂದರೆ ಈ ವಾರದ ಕೊನೆಯ ದಿನ ಇಪ್ಪತ್ತೊಂಬತ್ತನೇ ತಾರೀಕು ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಇದು ಹಲವಾರು ರೀತಿಯಾಗಿರ್ತಕ್ಕಂತಹ ಜ್ಯೋತಿಷ್ಯಾತ್ಮಕವಾಗಿರ್ತಕ್ಕಂತಹ ಬದಲಾವಣೆಗಳನ್ನು ಮಾಡ್ತಾ ಹೋಗುತ್ತೆ. ಅದೇ ದಿನ ಅಮಾವಾಸ್ಯೆ ಮತ್ತು ರವಿಗ್ರಹ ಸೂರ್ಯ ಪರಮಾತ್ಮ ಅದೇ ದಿನ ಸಾಯಂಕಾಲದಲ್ಲಿ ಮೀನರಾಶಿಯಿಂದ ಮೇಷರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಇದರಿಂದ ಏನೇನು ವ್ಯತ್ಯಾಸಗಳಾಗತ್ತೆ ಅನ್ನುವಂಥದ್ದನ್ನು ತಿಳಿಸ್ತಾ ಹೋಗ್ತೇನೆ. ಶನಿ ಪರಮಾತ್ಮ ತನ್ನದೇ ಆಗಿರ್ತಕ್ಕಂತಹ ಮೂಲ ತ್ರಿಕೋಣವಾಗಿರ್ತಕ್ಕಂತಹ ಕುಂಭರಾಶಿಯಿಂದ ಮೀನರಾಶಿಗೆ ಹೋದಾಗ ಗ್ರಹಗಳ ಚಲನೆಯಲ್ಲಿ ಅತಿ ಲಾಂಗ್ ಪೀರಿಯಡ್, ಎರಡೂವರೆ ವರ್ಷಗಳ ಕಾಲ ಒಂದು ರಾಶಿಯಲ್ಲಿ ಚಲಿಸ್ತಕ್ಕಂತಹ ಗ್ರಹ ಅಂದರೆ ಅದು ಶನಿ ಪರಮಾತ್ಮ. ನೋಡಿ, ಕುಂಭರಾಶಿಯಿಂದ ಮೀನರಾಶಿಗೆ ಹೋದಂತಹ ಸಂದರ್ಭದಲ್ಲಿ ಮೀನರಾಶಿಗೆ ಜನ್ಮಸ್ಥ ಶನಿ ಪ್ರಾರಂಭವಾಗತ್ತೆ, ಮೇಷರಾಶಿಗೆ ಸಾಡೆ ಸಾತ್ ಪ್ರಾರಂಭವಾಗುತ್ತೆ. ಸರ್ವೇ ಸಾಮಾನ್ಯವಾಗಿ ನಮ್ಮ ಜ್ಯೋತಿಷ್ಯವನ್ನು ವೀಕ್ಷಣೆ ಮಾಡ್ತಕ್ಕಂತಹ ಪ್ರತಿಯೊಬ್ಬರಿಗೂ ಕೂಡ ನನಗೆ ಇನ್ನೆಷ್ಟು ದಿನ ಸಾಡೆ ಸಾತಿದೆ, ನನಗೆ ಜನ್ಮ ಶನಿನ ಪಂಚಮ ಶನಿನ, ಇವತ್ತಿನ ಜನ ಜನ ಎಜುಕೇಟೆಡ್ ಇದ್ದಾರೆ, ಇದೆಲ್ಲವನ್ನು ತಿಳಿದುಕೊಳ್ಳುವಂತಹ ಆಸಕ್ತಿ ಮತ್ತು ಕುತೂಹಲದ ಜೊತೆಗಿರ್ತಾರೆ. ಸೊ ಹಾಗಾಗಿ ಈ ಮಾಹಿತಿಯನ್ನು ಕೊಟ್ಬಿಡೋಣ. ಕುಂಭರಾಶಿಗೆ ಇನ್ನೂ ಎರಡೂವರೆ ವರ್ಷಗಳ ಕಾಲ ಸಾಡೆ ಸಾತಿರುತ್ತೆ. ಮೀನರಾಶಿಗೆ ಈ ವಾರದ ಕೊನೆ ಒಂದು ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಐದು ವರ್ಷಗಳ ಕಾಲ ಸಾಡೆ ಸಾತಿರುತ್ತೆ. ಮೀನರಾಶಿಗೆ ಏಳೂವರೆ ವರ್ಷಗಳ ಸಾಡೆ ಸಾತು ನಾಡಿದ್ದು ಇಪ್ಪತ್ತೊಂಬತ್ತನೇ ತಾರೀಕಿಂದ ಅಂದರೆ ಈ ವಾರದ ಕೊನೆಯ ದಿನ ಶನಿವಾರದಿಂದ ಪ್ರಾರಂಭವಾಗುತ್ತೆ. ಇಷ್ಟೇ ಮುಗೀತಾ ಶನಿ ಪರಮಾತ್ಮನ ಪೊಸಿಷನ್ ಅಂತ ಕೇಳಿದರೆ ಇಲ್ಲ. ಶನಿ ಪರಮಾತ್ಮನಿಗೆ ಅರ್ಧಾಷ್ಟಮ ಶನಿ, ಪಂಚಮ ಶನಿ ಮತ್ತು ಸಾಡೆ ಸಾತ್ ಅನ್ನುವಂಥದ್ದು. ಇದು ಮೂರು ವಿಶೇಷವಾಗಿರ್ತಕ್ಕಂತಹ ಸ್ಥಾನಮಾನಗಳು. ಅರ್ಧಾಷ್ಟಮ ಶನಿ, ಅಷ್ಟಮ ಶನಿ ಅಂತಂದರೆ ಪ್ರಥಮವಾಗಿ ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂತಹ ಅಷ್ಟಮ ಶನಿ ಇನ್ಮೇಲೆ ನಾಡಿದ್ದಿಂದ ಸಿಂಹರಾಶಿಗೆ ಅಷ್ಟಮ ಶನಿ ಪ್ರಾರಂಭವಾಗುತ್ತೆ. ಇನ್ನು ಎರಡೂವರೆ ವರ್ಷಗಳ ಕಾಲ ಸ್ವಲ್ಪ ಸಿಂಹರಾಶಿಯವರು ಸ್ವಲ್ಪ ಜಾಗರೂಕತೆಯನ್ನು ವಹಿಸಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಯಾಕೆ ಅಂತ ಕೇಳಿದ್ರೆ ಸಿಂಹರಾಶಿಯ ಅಧಿಪತಿ ಆಗಿರತಕ್ಕಂಥವನು ಸೂರ್ಯ. ಸೂರ್ಯನಿಗೆ ಶನಿ ಶತ್ರು, ತಂದೆ ಮಗನೇ ಆಗಿದ್ರೂ ಕೂಡ ಶತ್ರು. ಹಾಗಾಗಿ ಏನಾಗುತ್ತೆ, ಸಿಂಹರಾಶಿಯ ಅಧಿಪತಿ ಮತ್ತು ಅಷ್ಟಮ ಶನಿ ಸರ್ವೇ ಸಾಮಾನ್ಯ ಜ್ಯೋತಿಷ್ಯ ಏನು ಹೇಳುತ್ತೆ, ಎಂಟನೇ ಮನೆಯಲ್ಲಿದ್ದಾಗ ಮೃತ್ಯುಕಂಟಕವನ್ನು ಸೂಚನೆ ಮಾಡ್ತಾ ಹೋಗುತ್ತೆ. ಹಾಗಾಗಿ ಆರೋಗ್ಯದ ಕಡೆ ಗಮನ ಹರಿಸಬೇಕು. ಅದರಲ್ಲೂ ವಿಶೇಷವಾಗಿ ಸ್ವಲ್ಪ ವಯೋವೃದ್ಧರು ಹೆಚ್ಚಿನದಾಗಿರ್ತಕ್ಕಂತಹ ಆರೋಗ್ಯದ ಬಗ್ಗೆ ಕಾಳಜಿ ಮತ್ತು ಶುಶ್ರೂಷೆಯನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಹಾಗಂತ ಭಯವ, ಮೃತ್ಯುಕಂಟಕ ಅನ್ನುವಂತಹ ಶಬ್ದ ಕೇಳಿದ ತಕ್ಷಣವೇ ನಾನು ಸತ್ತೋಗ್ಬಿಡ್ತೇನೆ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. ಅಂದರೆ ಪಂಚಾಂಗದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂತಹ ಶಬ್ದ ಅದು. ಮೃತ್ಯುಕಂಟಕ ಅನ್ನುವಂಥದ್ದು ಕೇವಲ ಸಾವು ಮಾತ್ರವೇ ಅಲ್ಲ, ಅಪಘಾತಾದಿ ಭಯಗಳನ್ನು ಸೂಚನೆ ಮಾಡುವಂಥದ್ದಿರ್ಬೋದು, ಅನಾರೋಗ್ಯಗಳನ್ನು ಸೂಚನೆ ಮಾಡ್ತಕ್ಕಂಥದ್ದಿರ್ಬೋದು. ಹಾಗಾಗಿ ಸ್ವಲ್ಪ ಸಿಂಹರಾಶಿಯವರು ಜಾಗೃತ ಜಾಗರೂಕತೆಯನ್ನು ವಹಿಸಬೇಕು. ಕರ್ಕಾಟಕ ರಾಶಿಯವರಿಗೆ ಅಷ್ಟಮ ಶನಿ ಕಾಟ ಮುಗೀತು. ಇನ್ನು ಸಾರ್ಧ ಸಪ್ ಅರ್ಧಾಷ್ಟಮ ಶನಿ, ವೃಶ್ಚಿಕ ರಾಶಿಗೆ ಅರ್ಧಾಷ್ಟಮ ಶನಿ ಇತ್ತು. ಇನ್ನು ಮೇಲೆ ಪಂಚಮ ಶನಿ, ಧನುಸ್ಸು ರಾಶಿಗೆ ಪಂಚಮ ಶನಿ ಪ್ರಾರಂಭವಾಗುತ್ತೆ. ಅಲ್ಲಿ ನೋಡಿ, ಧನುಸ್ಸು ರಾಶಿಯಾಧಿಪತಿ ಆಗಿರ್ತಕ್ಕಂಥವನು ಗುರು. ಹಾಗಾಗಿ ಗುರುವಿನ ಬಲವನ್ನು ಯೋಚನೆ ಮಾಡಿಕೊಳ್ಳಬೇಕಾಗ್ತದೆ. ಅದೆಲ್ಲ ಪ್ರತಿ ವಾರದ ನಮ್ಮ ಭವಿಷ್ಯದಲ್ಲಿ ಬರುತ್ತೆ. ಪ್ರತಿಯೊಬ್ಬರು ಕೂಡ ಏನೇನು ಪರಿಹಾರಗಳನ್ನು ಮಾಡಿಕೊಳ್ಳಬೇಕು ಅನ್ನುವಂಥದ್ದನ್ನು ಯೋಚನೆ ಮಾಡ್ತಾ ಹೋಗ್ತಾರೆ. ಇಲ್ಲಿ ವೃಶ್ಚಿಕ ರಾಶಿಗೆ ಪಂಚಮ ಶನಿ ಕಾಟ ಪ್ರಾರಂಭವಾಗುತ್ತೆ, ಧನುರಾಶಿಗೆ ಅರ್ಧಾಷ್ಟಮ ಶನಿ ಪ್ರಾರಂಭವಾಗುತ್ತೆ. ಹಾಗಾಗಿ ಅರ್ಧಾಷ್ಟಮ ಶನಿ ಮುಗೀತು ಅನ್ನುವಂತಹ ಕಾರಣಕ್ಕೆ ವೃಶ್ಚಿಕ ರಾಶಿಯವರು ಕೇರ್ಲೆಸ್ ಮಾಡುವ ಹಾಗಿಲ್ಲ, ಅವರಿಗೆ ಪಂಚಮ ಶನಿ ಕಾಟ ಪ್ರಾರಂಭವಾಯಿತು. ಧನುರಾಶಿ ಇಷ್ಟು ದಿನ ಗುರುಬಲ ಇತ್ತು, ನನಗೆ ಇನ್ನು ಮುಂದೆಲ್ಲ ಒಳ್ಳೆಯದಾಗುತ್ತೆ ಅಂತ ಯೋಚನೆ ಮಾಡಿಕೊಂಡ್ರೆ ಅವ್ರಿಗೆ ಅರ್ಧಾಷ್ಟಮ ಶನಿ ಪ್ರಾರಂಭವಾಯಿತು. ಹಾಗಾಗಿ ಸಿಂಹ, ವೃಶ್ಚಿಕ, ಧನುಸ್ಸು ಈ ಮೂರು ರಾಶಿಯವರಿಗೆ ಸ್ವಲ್ಪ ಈ ಬರುವಂತಹ ದಿನಮಾನಗಳಲ್ಲಿ ವಿಶೇಷವಾಗಿರ್ತಕ್ಕಂತಹ ಆಧ್ಯಾತ್ಮದ ಪರಿಹಾರಗಳು ಅವಶ್ಯಕ. ಅರ್ಧಾಷ್ಟಮ ಪಂಚಮ ಶನಿ ಅನ್ನುವಂಥದ್ದು ಪ್ರಾರಂಭವಾಗುತ್ತೆ, ಅಷ್ಟಮ ಶನಿ ಕಾಟ. ಇನ್ನು ಕುಂಭ, ಮೀನ, ಮೇಷರಾಶಿಯವರು ಯಾಕೆ ಈ ಮೂರು ರಾಶಿಗಳನ್ನು ವಿಶೇಷವಾಗಿ ತೆಗೆದುಕೊಳ್ಳುತ್ತೇವೆ ಅಂತಂದರೆ, ಅಮಾವಾಸ್ಯೆಯ ದಿನ ಗ್ರಹಣ ಇದೆ. ನಮಗೆ ಗೋಚಾರದಲ್ಲಿ ಇದೆಯಾ ಅಂತ ಕೇಳಿದ್ರೆ ಗೋಚಾರದಲ್ಲಿ ಇಲ್ಲ. ಆದರೆ ಈ ಗ್ರಹಣ ವಿಶೇಷವಾದಂತಹ ಫಲವನ್ನು ಕೊಡ್ತಾ ಹೋಗುತ್ತೆ. ಯಾಕೆಂದರೆ ವೆರಿ ನೆಕ್ಸ್ಟ್ ಡೇ ನಮಗಿರ್ತಕ್ಕಂಥದ್ದು ಯುಗಾದಿ ಅಲ್ವಾ? ಹಾಗಾಗಿ ಯುಗಾದಿಯ ಮೊದಲು ಆ ಯುಗಾದಿ ಕರಿ ಅಂತ ಹೇಳ್ತೇವೆ ಆಡೋ ಭಾಷೆಯಲ್ಲಿ. ಎಲ್ಲರೂ ಹೇಳ್ತಾರೆ, ಸರ್ವೇಸಾಮಾನ್ಯ ಈ ಪದವನ್ನು ಬಳಸ್ತಾರೆ, ಗ ಗ್ರಾಮ್ಯ ಭಾಷೆಯಲ್ಲಿ ಈ ಪದವನ್ನು ಬಳಸ್ತಾರೆ. ಆವತ್ತಿನ ದಿನವೇ ಗ್ರಹಗಳ ಚಲನೆ ಮತ್ತು ಅಮಾವಾಸ್ಯೆಯ ವಿಶೇಷವಾದಂತಹ ಶಕ್ತಿ ಪ್ಲಸ್ ಅದರ ಜೊತೆ ಗ್ರಹಣ, ಈ ಮೂರು. ಹಾಗಾಗಿ ಕುಂಭ, ಮೀನ, ಮೇಷರಾಶಿಯವರು ಸ್ವಲ್ಪ ಜಾಗರೂಕತೆಯನ್ನು ವಹಿಸಬೇಕು. ಸರ್ವೇ ಸಾಮಾನ್ಯ ಪ್ರತಿಯೊಬ್ಬ ಮನುಷ್ಯನಿಗೂ ಇರುತ್ತೆ, ಗ್ರಹಣ ಕಾಲ ಎಷ್ಟೊತ್ತಿಂದ ಎಷ್ಟೊತ್ತವರೆಗೆ ನಾನು ಹೇಗೆ ಆಚರಣೆ ಮಾಡಬೇಕು, ಗ್ರಹಣ ಇಲ್ಲ ಅಂದರೂ ನಾನು ಎಷ್ಟೊತ್ತಿಗೆ ನಾನು ಊಟ ಉಪಹಾರ ಆದಿಗಳನ್ನು ಸೇವನೆ ಮಾಡಬಾರ್ದು, ಅಥವಾ ಮನೆಯಲ್ಲಿ ಗರ್ಭಿಣಿ ಸ್ತ್ರೀಯರಿದ್ದರೆ ಎಷ್ಟೊತ್ತಿಗೆ ಹೊರಗೆ ಹೋಗಬಾರ್ದು, ಈ ಥರದ್ದೆಲ್ಲ ಇರುತ್ತೆ. ಹಾಗಾಗಿ ಇದು ಜನರ ಗಮನ ಇರಲಿ. ಮಧ್ಯಾಹ್ನ ಎರಡೂವರೆಯಿಂದ ಸರ್ವೇ ಸಾಮಾನ್ಯ ನಾಲ್ಕು ನಾಲ್ಕೂವರೆ ಗಂಟೆಗಳ ಕಾಲ ಇದು ಗ್ರಹಣದ ಸಮಯ ಅನ್ನುವಂಥದ್ದಾಗಿ ಗ್ರಹಣ ಆಚರಣೆ ನಮ್ಮ ಭಾರತ ದೇಶದಲ್ಲಿ ಇಲ್ಲ. ಆದರೂ ಕೂಡ ಯಾರಾದರೂ ನಾನು ಹೊರಗೆ ಹೋಗಬಾರ್ದು ಅಂತ ಬಯಸಿದ್ದಿದ್ರೆ ಆ ಸಂದರ್ಭದಲ್ಲಿ ಹೊರಗೆ ಹೋಗದೇ ಇರ್ತಕ್ಕಂಥದ್ದು, ಗರ್ಭಿಣಿ ಸ್ತ್ರೀಯರಿದ್ದರೆ ವಿಶೇಷವಾಗಿ. ನಂತರದಲ್ಲಿ ಈ ಅಮಾವಾಸ್ಯೆಯ ವಿಶೇಷ ಸಂದರ್ಭದಲ್ಲಿ ದಾನ ಧರ್ಮಾದಿಗಳನ್ನು ಮಾಡ್ತಕ್ಕಂಥದ್ದು. ಯಾಕೆಂದರೆ ಶನಿ ಪ್ರಯಚ್ಛಿ ಕೂಡವೂ ಇದೆ, ಅಂದರೆ ಶನಿ ಟ್ರಾನ್ಸಿಸ್ಟ್ ಅಂತ ಹೇಳ್ತೇವೆ, ಶನಿ ಪ್ರಯಚ್ಛಿಯೂ ಇದೆ, ಗ್ರಹಣ ಇದು ಫಲವೂ ಇದ್ದಾವೆ. ಮತ್ತು ಗ್ರಹಣ ಫಲ ಅಂತ ಗ್ರಹಣ ಆಚರಣೆ ಇಲ್ಲದೆ ಇದ್ದರೂ ನಮಗದರ ಎಫೆಕ್ಟ್ ಇದ್ದೇ ಇರುತ್ತೆ, ಅಮಾವಾಸ್ಯೆ ಎನರ್ಜಿ ಇರುತ್ತೆ. ಈ ಸಂದರ್ಭದಲ್ಲಿ ಏನೇನು ಮಾಡ್ಕೋಬೇಕು? ಎಳ್ಳು ದಾನ, ಕಬ್ಬಿಣದ ದಾನ, ಕಪ್ಪು ವಸ್ತ್ರದಾನ ಅಥವಾ ಎಳ್ಳೆಣ್ಣೆ ದಾನ, ಈ ರೀತಿಯಾಗಿರ್ತಕ್ಕ ಅಥವಾ ಕಬ್ಬಿಣದ ದಾನ, ಇವನ್ನೆಲ್ಲ ದಾನ ಮಾಡುವಂಥದ್ದು. ಮತ್ತು ಪ್ರಾಯಶ್ಚಿತ ಮೋಕ್ಷಕ್ಕೋಸ್ಕರವಾಗಿ ಅನಾದಿ ನಿಧನೋದೇವ ಶಂಖಚಕ್ರ ಗದಾಧರ ಅಕ್ಷಯ ಪುಂಡರೀಕಾಕ್ಷೋ ಪ್ರೇತ ಮೋಕ್ಷ ಪ್ರದೋಭವ. ಗ್ರಹಣ ಕಾಲದಲ್ಲಿ, ಪರ್ವಕಾಲದಲ್ಲಿ, ಅಮಾವಾಸ್ಯೆ ಶುಭ ಸಂದರ್ಭದಲ್ಲಿ, ಮತ್ತು ಇದನ್ನು ಯಾಕೆ ಯಾಕೆ ರಿಪೀಟ್ ಹೇಳ್ತಾ ಇದ್ದೇನೆ ಜನರಿಗೆ ಅರ್ಥವಾಗಲಿ ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ, ಮತ್ತು ಶನಿ ಪ್ರಯಚ್ಛೆ ಶನಿ ಟ್ರಾನ್ಸಿಸ್ಟ್ಗೋಸ್ಕರವಾಗಿ ಈ ಸಂದರ್ಭದಲ್ಲಿ ತರ್ಪಣ ಮಾಡ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂತಹ ಫಲ. ಭಕ್ತಿ ಇದ್ದವರು, ಶ್ರದ್ಧೆ ಇದ್ದವರು. ಇಲ್ಲ ನಾನು ಇದನ್ನೆಲ್ಲ ನಂಬುವುದಿಲ್ಲ ಆ ಥರದವರು ನಮ್ಮಲ್ಲಿ ಸಿಗ್ತಾರೆ ಅಲ್ವಾ? ಅವ್ರು ಏನು ಮಾಡಿಕೊಳ್ಳಬೇಕು? ದಾನವನ್ನು ಎಲ್ಲರೂ ನಂಬುತ್ತಾರೆ. ಅಂದರೆ ಯಾರಿಗೋ ಒಬ್ಬರಿಗೆ ದಾನ ಧರ್ಮಾದಿಗಳನ್ನ ಮಾಡುವಂಥದ್ದು, ಹೇಗೆ ಬೇಕಾದರೂ ದಾನ ಧರ್ಮಾದಿಗಳನ್ನ ಮಾಡ್ಬೋದು. ಗೌರವಂ ಪ್ರಾಪ್ಯತೆ ದಾನಾತ್ ನತು ವಿತ್ತಸ್ಯ ಸಂಚಯಾತ್. ಆ ವಿತ್ತ ಅಂದರೆ ಹಣ ಏನಿದೆಯಲ್ಲ ಅದನ್ನು ಸೇ ಬರೀ ನಾನು ಸೇವ್ ಮಾಡ್ಕೊಳ್ಳೋದ್ರಿಂದ ನಂಗೆ ಪುಣ್ಯ ಬರೋದಿಲ್ವಂತೆ. ನಾನು ಅನ್ಕೊ ಅನ್ಕೋಬೋದು ನನ್ನ ಹತ್ರ ಹಣ ತುಂಬ ಇದೆ, ನಾನು ಹೋಗಿ ಪೂಜೆ ಯಜ್ಞ ಯಾಗಗಳನ್ನು ಮಾಡ್ತೇನೆ. ನೋ, ನೆವರ್, ಪುಣ್ಯ ಬರೋದಿಲ್ಲ ಅದರಲ್ಲಿ. ಅಲ್ಲಿ ಇಂತಹ ಶುಭ ಸಂದರ್ಭದಲ್ಲಿ ಯಾರಿಗೆ ನಿರ್ಗತಿಕರು ದಾನ ಮಾಡುವಂತ ಹೇಳುತ್ತೆ. ಆಹಾರ ದಾನ ಮಾಡ್ಬೋದು, ಬಟ್ಟೆ ದಾನ ಮಾಡ್ಬೋದು, ಭಿಕ್ಷುಕರಿಗೆ ಆಹಾರವನ್ನು ನೀಡ್ತಕ್ಕಂಥದ್ದು. ವಯೋವೃದ್ಧರಿಗೆ ನೀವು ಬರೀ ಅನ್ನ ಆಹಾರಾದಿಗಳನ್ನೇ ದಾನ ಮಾಡ್ತೀನಿ ಅಂತಲ್ಲ, ಅವ್ರಿಗೆ ಏನೋ ಒಂದು ಇಷ್ಟ. ಚಿಕ್ಕದಾಗಿ ಒಂದು ಉದಾಹರಣೆ ಕೊಟ್ಟು ಕೊಡೋದಾದರೆ, ರಸ್ತೆ ದಾಟಲಿಕ್ಕೆ ಯಾರೋ ವಯೋವೃದ್ಧರು ಕಷ್ಟಪಡ್ತಿದ್ದಾರೆ, ನೀವು ಅವರೊಂದು ರಸ್ತೆ ದಾಟಿಸಿದರೂ ಕೂಡ ಅದೊಂದು ದಾನದಲ್ಲಿ ಬರ್ತದೆ. ಅಂದರೆ ಆ ಮನಸ್ಥಿತಿ ಬೇಕು ಅನ್ನುವಂಥದ್ದು. ಹಾಗಾಗಿ ವಿಶೇಷವಾಗಿರ್ತಕ್ಕಂತಹ ಫಲ ಈ ಅಮಾವಾಸ್ಯೆ, ಗ್ರಹಣ ಕಾಲ, ಶನಿ ಪ್ರಯಚ್ಛೆ ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ. ಇನ್ನು ಸರ್ವೇ ಸಾಮಾನ್ಯವಾಗಿ ಎಲ್ಲ ಭಾಗಗಳಲ್ಲಿಯೂ ಕೂಡ ಶನಿಶಾಂತಿ ಮಹಾಯಜ್ಞಗಳನ್ನು ಇಟ್ಕೊಂಡಿರ್ತಾರೆ. ಯಾಕೆಂತಂದರೆ ಶನಿ ಎರಡೂವರೆ ವರ್ಷಗಳಿಗೆ ಒಂದ್ಸಲ ತನ್ನ ರಾಶಿಯನ್ನು ಬದಲಾವಣೆಯನ್ನು ಮಾಡ್ತಕ್ಕಂಥದ್ದು. ಅಲ್ಲಿ ಚತುರ್ಗ್ರಾಹಿ ಮಹಾವಿಯೋಗ, ಐದು ಗ್ರಹಗಳ ಯೋಗ ಇರುತ್ತೆ ಪ್ರಾರಂಭದಲ್ಲಿ ಹದಿನೈದನೇ ತಾರೀಕುವರೆಗೂ. ಆ ನಂತರದಲ್ಲಿ ಪಂಚಗ್ರಹ ಮಹಾಯೋಗವಾಗತ್ತೆ. ನಂತರದಲ್ಲಿ ಸೂರ್ಯ ಮೀನರಾಶಿಯಿಂದ ಮೇಷರಾಶಿಗೆ ಹೋದ್ಮೇಲೆ ಅಲ್ಲಿ ಹೋಗುವ ಮೊದಲು ಬುಧಾದಿತ್ಯ ಯೋಗ ಇರುತ್ತೆ, ನಂತರದಲ್ಲಿ ಚತುರ್ಗ್ರಹ ಮಹಾಯೋಗವಾಗತ್ತೆ. ಈ ಈ ಗ್ರಹಗಳ ಚಲನೆ ಏನಿದೆಯಲ್ಲ, ಇದೊಂದು ವಿಶೇಷವಾಗಿರ್ತಕ್ಕಂತಹ ಕಾಂಬಿನೇಷನ್ನು. ಇದು ಸಮಾಜದಲ್ಲಿ ಪ್ರಕೃತಿಯ ಮೇಲೆ ಹಲವಾರು ರೀತಿಯಾಗಿರ್ತಕ್ಕಂತಹ ಬದಲಾವಣೆಗಳನ್ನು ತರುವಂತಹ ಸಾಧ್ಯತೆಗಳಿದ್ದಾವೆ. ರಾಜಕೀಯವಾಗಿ ಈ ಹೊಸ ವರ್ಷದ ಪಂಚಾಂಗದ ಭವಿಷ್ಯದಲ್ಲೂ ಅದು ಬರುತ್ತೆ, ಅದನ್ನು ಮುಂದಿನ ಎಪಿಸೋಡಲ್ಲಿ ಹೇಳೋಣ. ಹಾಗಾಗಿ ಈ ಸಂದರ್ಭವೇ ಇಲ್ಲಿಂದ ಸಾಕ್ಷಿ ಅದಕ್ಕೆ. ಯಾಕೆಂದರೆ ಬುಧಾದಿತ್ಯ ಯೋಗ ನೋಡಿ, ರವಿ ಮತ್ತು ಬುಧ ಇರುವಂಥ ರಾಜಯೋಗವನ್ನು ಸೃಷ್ಟಿ ಮಾಡಿರ್ತಕ್ಕಂಥವನು ತಾನು ಮೇಷರಾಶಿಗೆ ಹೋಗ್ತಿದ್ದಾನೆ ಸೂರ್ಯ. ಹಾಗಾಗಿ ಪಂಚಗ್ರಹ ಮಹಾಯೋಗದ ಜೊತೆಗೆ ಚತುರ್ಗ್ರಾಹಿ ಯೋಗ.
ಆದ್ದರಿಂದ ವಿಶೇಷವಾದಂತಹ ಯೋಗ ಪ್ರಕೃತಿಯಲ್ಲಿ ಅಲ್ಲೋಲಕಲ್ಲೋಲವಾಗುವಂತಹ ಸಾಧ್ಯತೆಗಳಿದ್ದಾವೆ. ಅಗ್ನಿ ಆಕಸ್ಮಿಕಗಳಾಗ್ಬೋದು, ಅಥವಾ ಜಲಗಂಡಗಳು ಬರ್ತಕ್ಕಂತಹ ಸಾಧ್ಯತೆಗಳಿರ್ಬೋದು, ಅಕಾಲಿಕ ಮಳೆ ಆಗ್ತಕ್ಕಂಥದ್ದಿರ್ಬೋದು. ಇದೆಲ್ಲ ಇವಾಗಲೇ ಪ್ರಾರಂಭ ಆಗ್ಬಿಟ್ಟಿದ್ದಾವೆ. ಹಾಗಾಗಿ ಸೂರ್ಯ ವಿಶೇಷವಾಗಿರ್ತಕ್ಕಂತಹ ಸ್ಥಾನವನ್ನು ಹೊಂದಿದ್ದಾನೆ. ಮತ್ತು ಇದೆಲ್ಲ ಲೋಕಕ್ಕಾಗೋಯ್ತು, ನಮ್ಮ ಮನೆಯಲ್ಲಿ ಏನಾಗತ್ತೆ ಹೇಳಿ ಗುರೂಜಿ ಅಂತ ಕೇಳುವಂಥವ್ರು ಇರ್ತಾರೆ. ಸೂರ್ಯ ಮತ್ತು ಶನಿ ಒಂದೇ ಮನೆಯಲ್ಲಿದ್ದಾರೆ, ತಂದೆ ಮಗ ಅಲ್ವಾ? ಹಾಗಾಗಿ ತಂದೆಯ ಮಕ್ಕಳಲ್ಲಿ ವಿರಸಗಳು ಉಂಟಾಗುವಂತಹ ಸಾಧ್ಯತೆಗಳು, ಆಸ್ತಿ ಕಿತ್ತಾಟ ಇರ್ಬೋದು, ಅಕ ಅಕಾಲದಲ್ಲಿ ತಂದೆ ಹತ್ರಕ್ಕೆ ಆಸ್ತಿ ಕೊಡು ದುಡ್ಡು ಕೊಡು ಅಂತ ಕೇಳುವಂಥದ್ದು ಇರ್ಬೋದು, ಅಥವಾ ತಂದೆಗೆ ಒಂದು ದುಃಖ ಇರ್ತಕ್ಕಂಥದ್ದು ಇರ್ಬೋದು, ನನ್ನ ಮಗ ಸಕಾಲಕ್ಕೆ ಗ್ರೋತ್ ಆಗಲಿಲ್ಲ ಅಂದರೆ ಬೆಳವಣಿಗೆ, ಅವನು ಸೆಟ್ಲ್ ಆಗಲಿಲ್ಲ ಲೈಫಲ್ಲಿ, ವಿದ್ಯೆಯಲ್ಲೋ ಉದ್ಯೋಗದಲ್ಲೋ ವ್ಯವಹಾರದಲ್ಲೋ ಮದುವೆ ಆಗಲಿಲ್ಲ ಅಂತ ಚಿಂತೆ. ಈ ರೀತಿಯಾಗಿರ್ತಕ್ಕಂತಹ ಹಲವು ಕಾರಣಗಳಿಗೆ ಈ ಸಂದರ್ಭ ಒಂದು ನಾಂದಿ ಅಂದರೆ ಪ್ರಾರಂಭ. ಹಾಗಾಗಿ ಪರಿಹಾರ ಎಲ್ಲರಿಗೂ ಅವಶ್ಯಕತೆ ಇದೆ. ಎಲ್ಲ ವೀಕ್ಷಕರಿಗೂ ಕೂಡ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ. ದಾನ ಧರ್ಮಾದಿಗಳನ್ನ ಮಾಡ್ಬೋದು, ಪೂಜೆ ಪುನಸ್ಕಾರಾದಿಗಳನ್ನ ಮಾಡ್ಬೋದು, ಯಾರು ಪಿತೃದೋಷದಿಂದ ಬಳಲ್ತಾ ಇದ್ದೀರೋ ತರ್ಪಣಾದಿಗಳನ್ನ ಮಾಡಿಕೊಳ್ತಕ್ಕಂಥದ್ದಿರ್ಬೋದು. ಇದೆಲ್ಲ ಪರಿಹಾರಗಳನ್ನ ಮಾಡ್ಕೊಳ್ಳಿ. ಈ ವಾರದ ವಿಶೇಷತೆಯಲ್ಲಿ ಏನೇನಿದೆ ಹೇಳಿದ್ದೇವೆಯೋ ಅದೆಲ್ಲ ಆಚರಣೆ ಮಾಡಿಕೊಂಡ್ರೆ ನಿಮ್ಮೆಲ್ಲ ದೋಷಗಳು ಪರಿಹಾರವಾಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ.
ಇನ್ನು ಹನ್ನೆರಡು ರಾಶಿಗಳ ವಾರದ ಭವಿಷ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಮೇಷರಾಶಿಯ ವಾರದ ಭವಿಷ್ಯ ಹೇಗಿದೆ ಗುರೂಜಿ?
ಅಶ್ವಿನಿ, ಭರಣಿ, ಕೃತ್ತಿಕಾ ನಕ್ಷತ್ರದ ಮೊದಲನೇ ಚರಣಕ್ಕೆ ಮೇಷರಾಶಿ ಬರುತ್ತೆ. ಮೇಷರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಕುಜ. ಆಗಲೇ ಹೇಳಿದೆವನು, ಮೇಷರಾಶಿಗೆ ರವಿಯ ಪ್ರವೇಶವಾಗುತ್ತೆ, ಕುಜನ ಮನೆ. ಹಾಗಾಗಿ ಭೂಮಿ ಕೆಲಸ ಮಾಡ್ತಕ್ಕಂಥವ್ರು, ಭೂಮಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಅವರಿಗೆ ಅಕಾಲಿಕವಾಗಿರ್ತಕ್ಕಂತಹ ತೊಂದರೆಗಳು ಬರುತ್ತೆ. ಅತಿಯಾದಂತಹ ಬಿಸಿಲು, ನೀರು, ಭೂಮಿ ನೀರು ಸಾಕಾಗ್ತಿಲ್ಲ ಅನ್ನುವಂತಹ ಪರಿಸ್ಥಿತಿ ಇರ್ಬೋದು, ಅಥವಾ ಕೆಲವೊಂದು ಭಾಗದಲ್ಲಿ ಅತಿಯಾದಂತಹ ಮಳೆ, ಅನವಶ್ಯಕವಾಗಿರ್ತಕ್ಕಂತಹ ಮಳೆ ಪ್ರಾರಂಭವಾಯಿತು ಅನ್ನುವಂಥದ್ದು ಇರ್ಬೋದು. ಇದೆಲ್ಲ ಕೂಡ ಮೇಷರಾಶಿಯ ಕೃಷಿಕರಿಗೆ ವಿಶೇಷವಾಗಿ ಸ್ವಲ್ಪ ತೊಂದರೆಯನ್ನು ಕೊಡುವಂತಹ ಸಾಧ್ಯತೆಗಳಿದ್ದಾವೆ. ಇಷ್ಟ ದೇವರ ಆರಾಧನೆ ಮಾಡ್ಕೊಳ್ಳಿ, ವರುಣ ದೇವರ ಆರಾಧನೆ ಮಾಡ್ಕೊಳ್ಳಿ. ಹಾಗಾದರೆ ಮೇಷರಾಶಿಯವ್ರಿಗೆ ಶುಭವೇ ಇಲ್ವಾ ಅಂತ ಕೇಳಿದರೆ ಮೇಷರಾಶಿಯವರಿಗೆ ಮಹಾಭಾಗ್ಯ ಯೋಗ ಅನ್ನುವಂಥದ್ದಾಗಿದೆ. ಆರ್ಥಿಕವಾದಂತಹ ಅಭಿವೃದ್ಧಿಗೋಸ್ಕರವಾಗಿ ಲಕ್ಷ್ಮೀನಾರಾಯಣರ ಆರಾಧನೆಯನ್ನು ಮಾಡಿಕೊಂಡ್ರೆ ಮೇಷರಾಶಿಯವರು ತಮ್ಮ ಜೀವನದಲ್ಲಿ ಏನೇನು ಅಪೇಕ್ಷೆಗಳನ್ನ ಪಡ್ತೀರೋ ಅದು ಆರ್ಥಿಕ ಅಭಿವೃದ್ಧಿ ಇರ್ಬೋದು ಅಥವಾ ಆಯುಷ್ಯ ಆರೋಗ್ಯ ಅಭಿವೃದ್ಧಿ ಇರ್ಬೋದು, ಇದೆಲ್ಲವನ್ನ ಪ್ರಾಪ್ತ ಮಾಡಿಕೊಳ್ಳೋದಕ್ಕೆ ಮೇಷರಾಶಿಯವರಿಗೆ ಮಹಾಭಾಗ್ಯ ಯೋಗ ಅನ್ನುವಂಥದ್ದಿದೆ. ಸಾಡೆ ಸಾತ್ ಪ್ರಾರಂಭವಾಗ್ತಾ ಇದೆ. ಶನಿ ಪರಮಾತ್ಮನ ಆರಾಧನೆ ಇರಲಿ, ಹನುಮಾನ್ ಚಾಲೀಸ ಪಠಣ ಮಾಡ್ಕೊಳ್ಳಿ, ಒಳ್ಳೆಯದಾಗತ್ತೆ.
ಇನ್ನು ವೃಷಭ ರಾಶಿಯ ವಾರದ ಭವಿಷ್ಯ ಹೇಗಿದೆ ಗುರೂಜಿ?
ಕೃತ್ತಿಕಾ, ರೋಹಿಣಿ, ಮೃಗಶಿರಾ ನಕ್ಷತ್ರಕ್ಕೆ ವೃಷಭ ರಾಶಿ ಬರುತ್ತೆ. ವೃಷಭ ರಾಶಿ ಅಧಿಪತಿಯಾಗಿರ್ತಕ್ಕಂಥನು ಶುಕ್ರ. ಶುಕ್ರ ಅಂದರೆ ಸಂಪತ್ತು ಕಾರಕ. ಸಂಪತ್ತನ್ನು ನೀಡ್ತಕ್ಕಂತಹ ಶುಕ್ರ ವೃಷಭ ರಾಶಿಯವರಿಗೆ ಪುಷ್ಕಳ ಯೋಗ ಅನ್ನುವಂಥದ್ದಾಗಿ ಈ ವಾರ ನೀಡುತ್ತಾ ಇದ್ದಾರೆ. ಏನಾ ಪುಷ್ಕಳ ಯೋಗ ಅನ್ನುವಂಥದ್ದು ನೋಡಿ, ವಿಶೇಷವಾಗಿ ಆಭರಣಗಳ ವ್ಯಾಪಾರಿಗಳು, ಅಥವಾ ರತ್ನಗಳ ವ್ಯಾಪಾರಿಗಳಿಗೆ ವಿಶೇ ಅಥವಾ ಅಲಂಕಾರಿಕವಾಗಿರ್ತಕ್ಕಂತಹ ವಸ್ತುಗಳ ವ್ಯಾಪಾರಿಗಳಿಗೆ ವಿಶೇಷವಾಗಿರ್ತಕ್ಕಂತಹ ಧನಲಾಭವಾಗತ್ತೆ. ಯುಗಾದಿಯ ಸಂದರ್ಭ, ಹಾಗಾಗಿ ಎಲ್ಲರೂ ಆಭರಣವನ್ನು ಖರೀದಿ ಮಾಡುವಂತಹ ಆಸೆಯಲ್ಲಿರ್ತಾರೆ. ಅಂತಹ ವ್ಯಾಪಾರ ಮಾಡ್ತಕ್ಕಂಥವ್ರು ಲಾಭವಾಗತ್ತೆ. ಅದೇ ರೀತಿಯಾಗಿ ಯಾರು ವೃಷಭ ರಾಶಿಯವರಿದ್ದೀರೋ ಅವರು ಆರ್ಥಿಕವಾದಂತಹ ಶಕ್ತಿ ಇದ್ದಂತಹ ಸಂದರ್ಭದಲ್ಲಿ ರತ್ನವನ್ನು, ಲೋಹವನ್ನು ಖರೀದಿಯನ್ನು ಮಾಡಿದರೆ ಅಥವಾ ಲೋಹದ ವ್ಯಾಪಾರವನ್ನು ಮಾಡ್ತಕ್ಕಂಥ ಯಾವುದೇ ಪಂಚಲೋಹ ಇರಬಹುದು, ಇದರ ವ್ಯಾಪಾರವನ್ನು ಮಾಡ್ತಕ್ಕಂಥವ್ರು ಸ್ವಲ್ಪ ಮಟ್ಟಿನ ಲಾಭವನ್ನು ಅಪೇಕ್ಷೆ ಪಡಬಹುದು. ವಿಶೇಷವಾಗಿರ್ತಕ್ಕಂತಹ ಯೋಗ ಇದೆ. ಸ್ವಲ್ಪ ಸಿಟ್ಟು ಬರುವಂತಹ ಸಾಧ್ಯತೆಗಳಿದ್ದಾವೆ. ಸಿಟ್ಟು ಶಮನಕ್ಕೋಸ್ಕರವಾಗಿ, ಶಾಂತವಾಗಿರ್ತಕ್ಕಂತಹ ಆರೋಗ್ಯ ಮತ್ತು ದೇಹಸ್ಥಿತಿಗೋಸ್ಕರವಾಗಿ ಮಹಾಮೃತ್ಯುಂಜಯನ ಸ್ಮರಣೆ ಮಾಡಿಕೊಳ್ಳಿ. ವೃಷಭ ರಾಶಿಯವರಿಗೆ ಈ ವಾರದ ಭವಿಷ್ಯ ಚೆನ್ನಾಗಿರುತ್ತೆ.
ಇನ್ನು ಮಿಥುನ ರಾಶಿಯ ವಾರದ ಭವಿಷ್ಯ ನೋಡೋದಾದ್ರೆ,
ಆರಿದ್ರಾ ನಕ್ಷತ್ರ, ಮೃಗಶಿರಾ ನಕ್ಷತ್ರ, ಪುನರ್ವಸು ನಕ್ಷತ್ರಕ್ಕೆ ಮಿಥುನ ರಾಶಿ ಬರುತ್ತೆ. ಮಿಥುನ ರಾಶಿಯವರಿಗೆ ಲಕ್ಷ್ಮೀ ಯೋಗ ಅನ್ನುವುದಾಗಿ ಈ ವಾರದಲ್ಲಿ ಮಿಥುನ ರಾಶಿಯವರು ಧನ ಸಂಪತ್ತಿನ ಅಪೇಕ್ಷೆಯನ್ನು ಪಡಬಹುದು. ಅದೇ ರೀತಿಯಾಗಿ ವಿವಾಹಾದಿ ಮಂಗಳ ಕಾರ್ಯಗಳಿಗೆ ಮುನ್ನುಡಿ ಅನ್ನುವಂಥದ್ದು. ಯಾರ್ಯಾರು ಮಿಥುನ ರಾಶಿಯವರಿದ್ದೀರೋ, ವಿವಾಹದ ಅಪೇಕ್ಷಿತರಾಗಿದ್ದೀರೋ, ಅಥವಾ ಮಕ್ಕಳು ಮಿಥುನ ರಾಶಿಯವರಿದ್ದಾರೆ, ಮಕ್ಕಳಿಗೆ ಒಂದು ಪರಸ್ಪರವಾಗಿ ವಧುವರನ್ನು ಹುಡುಕ್ತಾ ಇದ್ದೇವೆ, ಮಕ್ಕಳು ಮದುವೆಗೆ ಒಪ್ಕೊಳ್ಬೇಕು ಅಂಥವರಿಗೆಲ್ಲ ವಿಶೇಷವಾಗಿರ್ತಕ್ಕಂತಹ ಕಾಲ ಪ್ರಾರಂಭವಾಯಿತು. ಮಿಥುನ ರಾಶಿಯವರಿಗೆ ಯೋಗ ಇದೆ. ಮಿಥುನ ರಾಶಿಯ ಗುರುವಿನ ಪ್ರವೇಶವಾಗತ್ತೆ ಇನ್ನೊಂದು ತಿಂಗಳಲ್ಲಿ. ಹಾಗಾಗಿ ಗುರುಬಲ ವಿಶೇಷವಾದಂತಹ ಯಶಸ್ಸನ್ನು ಮಿಥುನ ರಾಶಿಯವರು ನೀಡುತ್ತೆ. ಲಕ್ಷ್ಮೀ ಕಟಾಕ್ಷ ಧನ ಸಂಪತ್ತು ವೃದ್ಧಿ ಆಗುತ್ತೆ. ವಿವಾಹಾದಿ ಮಂಗಳ ಕಾರ್ಯಗಳಿಗೆ ಮುನ್ನುಡಿ ಪ್ರಾರಂಭವಾಗುತ್ತೆ. ಯಾರ್ಯಾರು ವಿವಾಹಾದಿ ಮಂಗಳ ಕಾರ್ಯ ಹುಡುಕಬೇಕು ಅಂತಿದ್ದೀರೋ ಅವರು ಈ ಸಂದರ್ಭದಲ್ಲಿ ಪ್ರಾರಂಭವನ್ನು ಮಾಡಿಕೊಳ್ಬೋದು.
ಇನ್ನು ಕಟಕ ರಾಶಿಯ ವಾರದ ಭವಿಷ್ಯ ನೋಡೋದಾದ್ರೆ,
ಪುನರ್ವಸು ನಕ್ಷತ್ರ, ಪುಷ್ಯಮಿ ನಕ್ಷತ್ರ, ಆಶ್ಲೇಷ ನಕ್ಷತ್ರಕ್ಕೆ ಕರ್ಕಾಟಕ ರಾಶಿ ಬರುತ್ತೆ. ಕರ್ಕಾಟಕ ರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಚಂದ್ರ. ನೋಡಿ, ಚಂದ್ರನ ಆಧಾರದ ಮೇಲೆ ಗೌರಿ ಯೋಗ ಕರ್ಕಾಟಕ ರಾಶಿಗೆ ಪ್ರಾಪ್ತವಾಗುತ್ತೆ. ಏನು ಗೌರಿ ಯೋಗ ಅಂತಂದರೆ, ಮನೆಯಲ್ಲಿ ಸೌಭಾಗ್ಯದಾಯಕವಾಗಿರ್ತಕ್ಕಂತಹ ವಾತಾವರಣವನ್ನು ನೀಡತಕ್ಕಂಥದ್ದೇ ಗೌರಿ ಯೋಗ. ಯಾಕೆ? ಅಷ್ಟಮ ಶನಿ ಇತ್ತು, ಇನ್ನೇನು ಅಷ್ಟಮ ಶನಿ ಪರಿಹಾರವಾಗೋಗುತ್ತೆ. ಇನ್ನು ನಂತರದಲ್ಲಿ ಒಂಬತ್ತನೇ ಮನೆ ಅನ್ನುವಂಥದ್ದು ಭಾಗ್ಯಸ್ಥಾನ ಎನ್ನುವಂಥದ್ದಾಗಿ. ಹಾಗಾಗಿ ಭಾಗ್ಯದಲ್ಲಿ ವಿಶೇಷವಾದಂತಹ ಯಶಸ್ಸನ್ನು ಕರ್ಕಾಟಕ ರಾಶಿಯವರು ಅಪೇಕ್ಷೆ ಪಡಬಹುದು. ಗೌರಿ ಯೋಗ ಅಂತಂದರೆ ಸರ್ವಮಂಗಳತ್ವಕ್ಕೂ ಕೂಡ ಮೂಲ ಕಾರಣ ಅನ್ನುವಂಥದ್ದಾಗಿ. ಹಾಗಾಗಿ ಗೌರಿ ಯೋಗದಿಂದ ಕರ್ಕಾಟಕ ರಾಶಿ ಒಳಿತಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ಉಮಾಮಹೇಶ್ವರನ ಸ್ಮರಣೆ ಮಾಡಿಕೊಳ್ಳಿ, ಒಳ್ಳೆಯದಾಗತ್ತೆ. ಶಿವನ ಆರಾಧನೆ ಮಾಡಿಕೊಳ್ಳಿ, ಕರ್ಕಾಟಕ ರಾಶಿಯವರು ಯಶಸ್ಸನ್ನು ಪ್ರಾಪ್ತ ಮಾಡಿಕೊಳ್ಳಬಹುದು.
ಇನ್ನು ಸಿಂಹ ರಾಶಿಯ ವಾರದ ಭವಿಷ್ಯ ಹೇಗಿದೆ ಗುರುಜಿ?
ಮಘ ನಕ್ಷತ್ರ, ಪುಬ್ಬ ನಕ್ಷತ್ರ, ಉತ್ತರ ನಕ್ಷತ್ರಕ್ಕೆ ಸಿಂಹರಾಶಿ. ಸಿಂಹರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಸೂರ್ಯ ಪರಮಾತ್ಮ. ನೋಡಿ, ಸಿಂಹರಾಶಿಗೆ ಇನ್ನೇನು ಕೆಲವೇ ಸಂದರ್ಭಗಳಲ್ಲಿ ಅಥವಾ ಕೆಲವೇ ದಿನಗಳಲ್ಲಿ ಕೇತುವಿನ ಪ್ರವೇಶವಾಗತ್ತೆ. ರಾಶ್ಯಾಧಿಪತಿಯಾಗಿರ್ತಕ್ಕಂಥವನು ಸೂರ್ಯ. ಹಾಗಾಗಿ ಒಂದಷ್ಟು ರಾಜಕೀಯವಾಗಿರ್ತಕ್ಕಂತಹ ವ್ಯತ್ಯಾಸಗಳು, ಅಲ್ಲೋಲ ಕಲ್ಲೋಲ ಕಲ್ಲೋಲಗಳಾಗ್ತಕ್ಕಂತಹ ಸಾಧ್ಯತೆಗಳಿದ್ದಾವೆ. ಮತ್ತು ವಿಶೇಷವಾಗಿ ವ್ಯಾವಹಾರಿಕ ಕ್ಷೇತ್ರಗಳಲ್ಲಿ, ಪ್ರಾಪಂಚಿಕ ಕ್ಷೇತ್ರಗಳಲ್ಲಿ ನಾನೊಬ್ಬ ಅಂದರೆ ನನ್ನ ವೃತ್ತಿಯನ್ನು ನಾನು ತೋರ್ಪಡಿಸಿಕೊಳ್ತೇನೆ, ಅಂದರೆ ನಾನು ಎಲ್ಲರ ಮುಂಭಾಗದಲ್ಲಿ ಕೆಲಸ ಮಾಡ್ತಕ್ಕಂಥವನು, ಫ್ರಂಟ್ ಆಫೀಸ್ ಅಂತ ಹೇಳ್ಬೋದು, ಅಡ್ಮಿನ್ ಅಂತ ಹೇಳ್ಬೋದು.
ಇದೆಲ್ಲದಕ್ಕೂ ಕೂಡ ಜಾಗರೂಕತೆ ಇರಬೇಕಾಗತ್ತೆ. ನಿಮ್ಮ ಮೇಲೆ ಆಪಾದನೆಗಳು ಬರ್ತಕ್ಕಂತಹ ಸಾಧ್ಯತೆಗಳಿದ್ದಾವೆ, ಅಥವಾ ನಿಮ್ಮ ಜೀವನ ಶೈಲಿ, ನಿಮ್ಮ ಮಾತಿನ ಶೈಲಿ ಮತ್ತೊಬ್ಬರಿಗೆ ನೋವನ್ನು ಉಂಟು ಮಾಡತಕ್ಕಂತಹ ಸಾಧ್ಯತೆಗಳಿದ್ದಾವೆ, ಅಥವಾ ಬೇರೆ ಯಾರೋ ತೆಗೆದುಕೊಂಡಿರ್ತಕ್ಕಂತಹ ತೀರ್ಮಾನಗಳಿಂದ ನಿಮಗೆ ತೊಂದರೆ ಆಗುವಂತಹ ಸಾಧ್ಯತೆಗಳಿದ್ದಾವೆ. ಹಾಗಾಗಿ ಭಾರತೀ ಯೋಗ ನೋಡಿ, ಭಾರತೀ ಯೋಗ ಇದ್ದರೂ ಕೂಡ ಸಿಂಹರಾಶಿಯವರು ಈ ಎಲ್ಲ ಕಷ್ಟಗಳನ್ನು ಅನುಭವಿಸಬೇಕಾದಂತಹ ಪರಿಸ್ಥಿತಿ ಇರ್ತಕ್ಕಂಥದ್ರಿಂದ ಹನುಮಾನ್ ಮಂತ್ರಗಳನ್ನ ಹೇಳ್ಕೊಳ್ಳಿ. ಕಾರ್ಯಸಿದ್ಧಿ ಹನುಮಾನ್ ಮಂತ್ರಗಳು, ಕಾರ್ಯಸಿದ್ಧಿ ಹನುಮಾನ್ ಯಂತ್ರಗಳ ಧಾರಣೆ ಮಾಡ್ತಕ್ಕಂಥದ್ರಿಂದ ಸಿಂಹರಾಶಿಯವರಿಗೆ ಯಾವುದೇ ರೀತಿಯಾದಂತಹ ಕಷ್ಟಗಳು ಬರೋದಿಲ್ಲ.
ಇನ್ನು ಕನ್ಯಾ ರಾಶಿಯ ವಾರದ ಭವಿಷ್ಯ ಹೇಗಿದೆ ಗುರೂಜಿ?
ಉತ್ತರ ನಕ್ಷತ್ರ, ಹಸ್ತ ನಕ್ಷತ್ರ ಹಾಗೂ ಚಿತ್ತಾ ನಕ್ಷತ್ರಕ್ಕೆ ಕನ್ಯಾ ರಾಶಿ ಬರುತ್ತೆ. ಕನ್ಯಾ ರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಬುಧ. ನೋಡಿ, ಬುಧ ಬುದ್ಧಿಕಾರಕನಾಗಿದ್ದಾನೆ. ಹಾಗಾಗಿ ಶ್ರೀನಾಥ ಯೋಗ ಅನ್ನುವಂಥದ್ದು ಕನ್ಯಾ ರಾಶಿಯವರಿಗೆ ಪ್ರಾಪ್ತವಾಗುತ್ತೆ. ಏನು ಶ್ರೀನಾಥ ಯೋಗ ಅಂದರೆ ಲಕ್ಷ್ಮೀ ಮತ್ತು ನಾರಾಯಣರು ಒಟ್ಟಿಗೆ ಇರ್ತಕ್ಕಂತಹ ಯೋಗ, ಇದು ಶ್ರೀನಾಥ ಯೋಗ ಅನ್ನುವಂಥದ್ದಾಗಿ. ಅಂದರೆ ಶ್ರೀನಾಥ ಅನ್ನುವಂಥದ್ದು ಮಹಾವಿಷ್ಣುವಿನ ಹೆಸರು, ಹಾಗಾಗಿ ಮಹಾವಿಷ್ಣುವಿನ ಹೆಸರಲ್ಲಿ ಉಂಟಾಗ್ತಕ್ಕಂತಹ ಯೋಗ ಅಂದರೆ ಕನ್ಯಾ ರಾಶಿಯವರಿಗೆ ಪ್ರೇಮಿಗಳಿಗೆ ವಿಶೇಷವಾದಂತಹ ಶುಭ ಸಂದರ್ಭ, ಪರಸ್ಪರವಾಗಿ ಒಬ್ಬರನ್ನೊಬ್ಬರು ಅರ್ಥೈಸಿಕೊಳ್ತಕ್ಕಂತಹ ಕಾಲ, ದಂಪತಿಗಳಲ್ಲಿ ಪ್ರೀತಿ ಸಾಮರಸ್ಯ ಅನ್ನುವಂಥದ್ದು ಅಭಿವೃದ್ಧಿ ಆಗ್ತಕ್ಕಂತಹ ಕಾಲ ಈ ಒಂದು ವಾರ. ಹಾಗಾಗಿ ಶ್ರೀನಾಥ ಯೋಗದಿಂದ ಕನ್ಯಾ ರಾಶಿಯರು ಒಳಿತಾಗಲಿ ಎನ್ನುವಂತಹ ಕಾರಣಕ್ಕೋಸ್ಕರವಾಗಿ ಲಕ್ಷ್ಮೀನಾರಾಯಣರ ಹೃದಯ ಮಂತ್ರಗಳು, ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣೆ, ಅದೇ ರೀತಿಯಾಗಿ ಲಕ್ಷ್ಮೀನಾರಾಯಣ ಸ್ತೋತ್ರ ಅಥವಾ ಲಲಿತಾ ಸಹಸ್ರನಾಮವನ್ನು ಪಠಣ ಮಾಡಿಕೊಂಡಿದ್ದಾದರೆ ಇರುವಂತಹ ಶ್ರೀನಾಥ ಯೋಗದ ಜೊತೆಗೆ ಇನ್ನೊಂದಷ್ಟು ಸಾಂಸಾರಿಕವಾಗಿರ್ತಕ್ಕಂತಹ ಪ್ರೀತಿ, ವಿಶ್ವಾಸ, ಅನ್ಯೋನ್ಯತೆ, ಸಾಮರಸ್ಯಗಳನ್ನು ವೃದ್ಧಿ ಮಾಡಿಕೊಳ್ಬಹುದು.
ಇನ್ನು ತುಲಾ ರಾಶಿಯ ವಾರದ ಭವಿಷ್ಯ ಹೇಗಿದೆ ಗುರೂಜಿ?
ಚಿತ್ತ, ಸ್ವಾತಿ, ವಿಶಾಖ ನಕ್ಷತ್ರಕ್ಕೆ ತುಲಾರಾಶಿ ಬರುತ್ತೆ. ತುಲಾರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಶುಕ್ರ. ನೋಡಿ, ಮಾಲಿಕಾ ಯೋಗ ಅನ್ನುವಂಥದ್ದಾಗಿದೆ. ಅಂದರೆ ಒಂದು ವೃತ್ತಿಯನ್ನು ಮಾಡ್ತಾ ಇರ್ತಕ್ಕಂಥವ್ರಿಗೆ ಹೊಸ ಹೊಸ ಅವಕಾಶಗಳು ಪ್ರಾಪ್ತವಾಗ್ತಕ್ಕಂತಹ ಯೋಗ ಈ ಮಾಲಿಕಾ ಯೋಗ ಅನ್ನುವಂಥದ್ದು. ಒಂದು ಬಿಸ್ನೆಸ್ ಮಾಡ್ತಾ ಇದ್ದೇನೆ, ಅದರ ಜೊತೆಗೆ ಇನ್ನೊಂದು ಹೊಸ ಹೊಸ ಅವಕಾಶಗಳು ಬಂದಿದ್ದಾವೆ, ನಾನು ಅಡಿಷ್ನಲ್ ಆಗಿ ಇನ್ನೊಂದನ್ನು ಬಿಸ್ನೆಸ್ ಮಾಡ್ಬೋದಾ, ಅಥವಾ ನಾನು ಯಾವುದೋ ವೃತ್ತಿಯನ್ನು ಮಾಡ್ತಾ ಇದ್ದೇನೆ ತುಂಬ ಮಾಡ್ತಾ ಇದ್ದೇನೆ ಅನ್ನುವಂತಹ ತುಲಾರಾಶಿಯವರಿಗೆ ನಾನೊಂದು ಪಾರ್ಟ್ ಟೈಮ್ಗೆ ಅಥವಾ ಎಲ್ಲೋ ಇನ್ವೆಸ್ಟ್ಮೆಂಟ್ ಮಾಡ್ಬೋದಾ, ಉದಾಹರಣೆಗೆ ಈ ಶೇರ್ ಮಾರ್ಕೆಟು, ಇನ್ಶೂರೆನ್ಸು ಈ ಥರದಲ್ಲಿ ಹೂಡಿಕೆಯನ್ನು ಮಾಡ್ಬೋದಾ ಅಂತ ಕೇಳಿದ್ರೆ ತುಲಾರಾಶಿಯವರಿಗೆ ಇದು ಉತ್ತಮವಾದಂತಹ ಸಕಾಲ. ಹಾಗಾಗಿ ಹೂಡಿಕೆಯನ್ನು ಮಾಡ್ಬೋದು. ಈ ಮಾಲಿಕಾ ಯೋಗದಿಂದ ನೀವು ಅಡಿಷ್ನಲ್ ಆಗಿ ಶುರು ಮಾಡ್ತಕ್ಕಂತಹ ಯಾವುದೇ ಬಿಸ್ನೆಸ್ಗಳಿದ್ದರೂ ಕೂಡ ಅದು ನಿಮಗೆ ಧನಲಾಭವನ್ನು ಮತ್ತು ಯಶಸ್ಸನ್ನು, ಶ್ರೇಯಸ್ಸನ್ನು ತಂದುಕೊಡುತ್ತೆ. ಹೆಸರು ವೃದ್ಧಿ ಆಗುತ್ತೆ. ನಿಮ್ಮ ನೇಮು ಫೇಮು ವೃದ್ಧಿ ಆಗೋದ್ರಿಂದ ತುಲಾರಾಶಿಯವರಿಗೆ ಶುಭಯೋಗ ಇದೆ. ಲಕ್ಷ್ಮಿಯ ಆರಾಧನೆ ಮಾಡ್ಕೊಳ್ಳಿ. ಮಂಗಳವಾರ, ಶುಕ್ರವಾರ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿ ಕುಂಕುಮಾರ್ಚನೆ ಮಾಡ್ಕೊಳ್ಳಿ. ಮನೆಯಲ್ಲಿ ಲಕ್ಷ್ಮೀ ಸಹಸ್ರನಾಮ ಹೇಳ್ಕೊಳ್ಳಿ, ಶುಭ ಫಲವನ್ನು ಕಾಣುತ್ತೀರಿ.
ಇನ್ನು ವೃಶ್ಚಿಕ ರಾಶಿಯ ವಾರದ ಭವಿಷ್ಯ ನೋಡೋದಾದ್ರೆ?
ವಿಶಾಖ, ಅನುರಾಧ, ಜ್ಯೇಷ್ಠ ನಕ್ಷತ್ರಕ್ಕೆ ವೃಶ್ಚಿಕ ರಾಶಿ ಬರುತ್ತೆ. ವೃಶ್ಚಿಕ ರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಕುಜ. ನೋಡಿ, ಶಂಖಯೋಗ ಅನ್ನುವಂಥದ್ದಾಗಿದೆ. ವೃಶ್ಚಿಕ ರಾಶಿಯವರಿಗೆ ಶಂಖಯೋಗ ಅನ್ನುವಂಥದ್ದು ಅನಾರೋಗ್ಯವನ್ನು ನೀಡುವಂತಹ ಸಾಧ್ಯತೆಗಳಿದ್ದಾವೆ. ಆರೋಗ್ಯದ ಕಡೆಗೆ ಒಂದಷ್ಟು ಗಮನವನ್ನು ಹರಿಸ್ತಕ್ಕಂಥದ್ದು, ಷಟ್ಪ್ರಣವ ಮಹಾಮೃತ್ಯುಂಜಯ ಮಂತ್ರಗಳನ್ನು ಹೇಳಿಕೊಳ್ತಕ್ಕಂಥದ್ದು, ಅಥವಾ ಆರೋಗ್ಯದ ನಿಮಿತ್ತವಾಗಿ ಅಮೃತ ಸಂಜೀವಿನಿ ಮಂತ್ರಗಳನ್ನು ಅಥವಾ ಮಹಾಮೃತ್ಯುಂಜಯ ಮಂತ್ರಗಳನ್ನು, ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ, ಎಲ್ಲರಿಗೂ ಗೊತ್ತು ಈ ಮಂತ್ರ. ಈ ಮಂತ್ರವನ್ನು ಹೇಳ್ಕೊಳ್ತಕ್ಕಂಥದ್ರಿಂದ ವೃಶ್ಚಿಕ ರಾಶಿಯವರು ಅನಾರೋಗ್ಯವನ್ನು ದೂರ ಮಾಡಿಕೊಳ್ಳಬಹುದು. ಪ್ರಾರಂಭದಲ್ಲಿ ಹೇಳಿದಾಗೆ ಪಂಚಮ ಶನಿ ಅನ್ನುವಂಥದ್ದು ವೃಶ್ಚಿಕ ರಾಶಿಯವರಿಗೆ ಅನಾರೋಗ್ಯಗಳನ್ನ ನೀಡುತ್ತಾ ಹೋಗುತ್ತೆ, ವ್ಯಥಾ ಚಿಂತನೆಗಳನ್ನ ನೀಡ್ತಾ ಹೋಗುತ್ತೆ. ಹಾಗಾಗಿ ಆದಷ್ಟು ಮನಸ್ಸನ್ನು ಶಾಂತವಾಗಿಟ್ಕೊಳ್ತಕ್ಕಂತಹ ಪ್ರಯತ್ನವನ್ನು ಮಾಡಿದರೆ ಮತ್ತು ಮಹಾಮೃತ್ಯುಂಜಯನ ಆರಾಧನೆಯನ್ನು ಮಾಡಿದರೆ ಉತ್ತಮವಾದಂತಹ ಭವಿಷ್ಯ ವೃಶ್ಚಿಕ ರಾಶಿಯವರು ಪ್ರಾಪ್ತವಾಗುತ್ತೆ.
ಇನ್ನು ಧನುರ್ ರಾಶಿಯ ವಾರದ ಭವಿಷ್ಯ ಹೇಗಿದೆ ಗುರೂಜಿ?
ಮೂಲಾ ನಕ್ಷತ್ರ, ಪೂರ್ವಾಷಾಢ, ಉತ್ತರಾಷಾಢ ನಕ್ಷತ್ರಕ್ಕೆ ಧನುಸ್ ರಾಶಿ ಬರುತ್ತೆ. ಧನುಸ್ ರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಗುರು ಪರಮಾತ್ಮ, ಗುರುಗ್ರಹ. ನೋಡಿ, ಗುರುವಿನ ಅನುಗ್ರಹ ವಿಶೇಷವಾಗಿ ಬೇಕು. ಮನುಷ್ಯ ಮಾಡುವಂತಹ ಯಾವುದೇ ಕೆಲಸಕ್ಕಾದರೂ ಕೂಡ ಸಕ್ಸಸ್ಸು, ಜಯ, ಯಶಸ್ಸು ಅನ್ನುವಂಥದ್ದು ಬೇಕು ಅಂತಂದರೆ ಗುರುವಿನ ಅನುಗ್ರಹ ಇರಬೇಕು. ಪಾರಿಜಾತ ಯೋಗ ವಿಶೇಷವಾದಂತಹ ಯೋಗ. ಧನುರಾಶಿಯವರಿಗೆ ಇಷ್ಟು ದಿನ ಕಷ್ಟ ಅನ್ನುವಂಥದ್ದು ಪ್ರತಿಯೊಬ್ಬ ಧನುಸ್ಸು ರಾಶಿಯವರು ಆ ಒಂದು ಭಯದಲ್ಲಿದ್ದರು. ಆದರೆ ಇನ್ನು ಮುಂದೆ ಪಾರಿಜಾತ ಯೋಗ ಅನ್ನುವಂಥದ್ದು ಇದು ಮಹಾವಿಷ್ಣುವಿನ ಅನುಗ್ರಹ, ಲಕ್ಷ್ಮೀ ಕುಬೇರನ ಅನುಗ್ರಹದಿಂದ ಉಂಟಾಗುವಂತಹ ಯೋಗವೇ ಪಾರಿಜಾತ ಯೋಗ. ಹಾಗಾಗಿ ಧನುಸ್ಸು ರಾಶಿಯವರಿಗೆ ಧನ ಸಂಪತ್ತು ಪ್ರಾಪ್ತವಾಗಲಿ, ಮಾಡುವಂತಹ ಉದ್ಯೋಗ ವ್ಯಾಪಾರದಲ್ಲಿ ಪ್ರಮೋಷನು, ಇನ್ಕ್ರಿಮೆಂಟು ಪ್ರಾಪ್ತವಾಗಲಿ ಎನ್ನುವಂತಹ ಪ್ರಾರ್ಥನೆಯನ್ನು ಮಾಡ್ತಾ ಇಷ್ಟದೇವರ ಆರಾಧನೆ ಮಾಡಿಕೊಳ್ಳಿ, ಗಣೇಶನ ಆರಾಧನೆಯನ್ನು ಮಾಡಿಕೊಳ್ಳಿ, ಎಲ್ಲ ವಿಘ್ನಗಳು ದೂರವಾಗಲಿ ಎನ್ನುವಂತಹ ದೃಷ್ಟಿಯಿಂದ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಧನುಸ್ಸು ರಾಶಿಯವರಿಗೆ ಎಲ್ಲ ರೀತಿಯಾದಂತಹ ಯಶಸ್ಸನ್ನು ಪ್ರಾಪ್ತ ಮಾಡಿಕೊಳ್ಳಬಹುದು.
ಇನ್ನು ಮಕರ ರಾಶಿಯವರಿಗೆ ವಾರದ ಭವಿಷ್ಯ ನೋಡೋದಾದ್ರೆ?
ಉತ್ತರಾಷಾಢ, ಶ್ರವಣ, ಧನಿಷ್ಠ ನಕ್ಷತ್ರಕ್ಕೆ ಮಕರ ರಾಶಿ ಬರುತ್ತೆ. ಮಕರ ರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಶನಿ ಪರಮಾತ್ಮ. ನೋಡಿ, ಮಕರ ರಾಶಿಯವರಿಗೆ ಗಜಯೋಗ ಅನ್ನುವಂಥದ್ದು ಪ್ರಾಪ್ತವಾಗುತ್ತೆ. ವೀಕ್ಷಕರು ಕೇಳ್ಬೋದು, ಗಜಯೋಗ ಗಜಕೇಸರಿ ಯೋಗ ಎರಡು ಒಂದೇನಾ ಅಂತ. ಅಲ್ಲ, ಗಜಯೋಗ ಅಂದರೆ ಬರೀ ಗುರುವಿನಿಂದ ಉಂಟಾಗ್ತಕ್ಕಂತಹ ಯೋಗ, ಗಜಕೇಸರಿ ಯೋಗ ಅಂದರೆ ಗುರು ಚಂದ್ರನಿಂದ ಉಂಟಾಗ್ತಕ್ಕಂತಹ ಯೋಗ. ಏನು ಗಜಯೋಗ ಅನ್ನುವಂಥದ್ದು? ಮಕರ ರಾಶಿಯವರಿಗೆ ಗುರುಬಲವೂ ಪ್ರಾಪ್ತವಾಗತ್ತೆ, ಸಾಡೆ ಸಾತ್ ಕೂಡ ಮುಗಿಯುತ್ತೆ, ಇದೇ ವಾರದಲ್ಲಿ ಮುಗಿಯುತ್ತೆ. ಹಾಗಾಗಿ ವಿಶೇಷವಾದಂತಹ ಅಭಿವೃದ್ಧಿ ಯೋಗ. ನಾನು ಅನಾರೋಗ್ಯದಲ್ಲಿ ಬಳಲ್ತಾ ಇದ್ದೇನೆ ಅನ್ನುವಂಥವ್ರಿಗೆ ಅನಾರೋಗ್ಯ ದೂರವಾಗಿ ಉತ್ತಮವಾದಂತಹ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಅದೇ ರೀತಿಯಾಗಿ ನಾನು ವ್ಯಾವಹಾರಿಕವಾದಂತಹ ನಷ್ಟವನ್ನು ಅನುಭವಿಸ್ತಾ ಇದ್ದೇನೆ ಎನ್ನುವಂತಹ ಮಕರ ರಾಶಿಯವರಿಗೆ ಲಾಭವಾಗುತ್ತೆ, ಜಯ ಅನ್ನುವಂಥದ್ದು. ಹೊಸದಾಗಿ ಉದ್ಯೋಗ ಹುಡುಕ್ತಾ ಇದ್ದೇನೆ, ವ್ಯಾಪಾರವನ್ನು ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೇನೆ, ಭೂಮಿ ಖರೀದಿಯನ್ನು ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೇನೆ, ಈ ರೀತಿಯಾಗಿರ್ತಕ್ಕಂತಹ ಹಲವು ಯೋ ಸ್ಥಿರವಾದಂತಹ ಯೋಗವನ್ನು ಕೊಡ್ತಕ್ಕಂಥದ್ದು ಗಜಯೋಗ ಅನ್ನುವಂಥದ್ದಾಗಿ. ಶನಿ ಪರಮಾತ್ಮನ ಅನುಗ್ರಹ ಗಜ ಮಕರ ರಾಶಿಯವರಿಗಿದೆ, ಗಜಯೋಗ ಇದೆ. ಹಾಗಾಗಿ ವಿಶೇಷವಾದಂತಹ ಶನಿ ಆರಾಧನೆ ಮಾಡಿಕೊಂಡು ಮುಂದೆ ಮಾಡುವಂತಹ ಎಲ್ಲ ಕಾರ್ಯಗಳಲ್ಲಿ another two and half years, ಎರಡೂವರೆ ವರ್ಷಗಳ ಕಾಲ ಉತ್ತಮವಾದಂತಹ ಯೋಗ ಇದೆ, ಸದ್ವಿನಿಯೋಗ ಮಾಡಿಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ ಮಕರ ರಾಶಿಗೆ ಶುಭ ಫಲ ಇದೆ ಅಂತ ಹೇಳೋಣ.
ಇನ್ನು ಕುಂಭ ರಾಶಿಯವರ ವಾರದ ಭವಿಷ್ಯ ನೋಡೋದಾದ್ರೆ?
ಧನಿಷ್ಠ ಶತಭಿಷ ಪೂರ್ವಾಭಾದ್ರ ನಕ್ಷತ್ರಕ್ಕೆ ಕುಂಭರಾಶಿ. ಕುಂಭರಾಶಿ ಅಧಿಪತಿಯು ಶನಿ ಪರಮಾತ್ಮನೇ. ನೋಡಿ, ಕುಂಭರಾಶಿಗೆ ಕಲಾನಿಧಿ ಯೋಗ ಅನ್ನುವಂಥದ್ದಾಗಿದೆ. ಅಂದರೆ ಜನ್ಮಸ್ಥ ಶನಿ ಮುಗಿತಾ ಇದೆ, ಸಾಡೆ ಸಾತ್ ಕೊನೆ ಎರಡೂವರೆ ವರ್ಷದ ಹಂತದಲ್ಲಿ ಇರುತ್ತೆ ಕಲಾನಿಧಿ ಯೋಗ ಅನ್ನುವಂಥದ್ದು. ಅಂದರೆ ಇಷ್ಟು ದಿನ ಏನೇನು ಕಷ್ಟಗಳನ್ನು ಪಡ್ತಾ ಇದ್ರೋ ಅದೆಲ್ಲದಕ್ಕೆ ಒಂದೊಂದು ಎಂಡ್ ಆಗ್ತಾ ಹೋಗುತ್ತೆ. ಅಂದರೆ ನಾನು ಪ್ರಮೋಷನ್ಗೆ ವೇಟ್ ಮಾಡ್ತಾ ಇದ್ದೆ, ನಂಗೆ ಪ್ರಮೋಷನ್ ಸಿಕ್ಕಿಲ್ಲ ಅನ್ನುವಂಥದ್ದು ಪ್ರಮೋಷನ್ ಸಿಗತ್ತೆ. ಅಥವಾ ಇಷ್ಟು ದಿನ ಕಷ್ಟಪಡ್ತಾ ಇದ್ದೆ, ಇನ್ನು ಮುಂದಾದರೂ ಸುಖ ಸಿಗತ್ತಾ ಅಂತ ಕೇಳಿದ್ರೆ ಎಸ್, ಈ ಕಲಾನಿಧಿ ಯೋಗ ಅನ್ನುವಂಥದ್ದು ಅದನ್ನೇ ಸೂಚನೆ ಮಾಡುತ್ತೆ. ಶನಿ ಪರಮಾತ್ಮ ನಿಮ್ಮ ರಾಶಿಯನ್ನು ಬಿಟ್ಟು ಹೋಗಬೇಕಾದ್ರೆ ಸಾಡೆ ಸಾತು ಕೂಡ ಮುಗಿತಾ ಇರ್ತಕ್ಕಂಥದ್ರಿಂದ ಕೊನೆಯ ಎರಡೂವರೆ ವರ್ಷದಲ್ಲಿ ಶನಿ ಪರಮಾತ್ಮ ಒಳಿತನ್ನು ಮಾಡ್ತಾನೆ. ಅದು ಈ ವಾರದಲ್ಲೇ ಪ್ರಾರಂಭವಾಗುತ್ತೆ. ಕಲಾನಿಧಿ ಯೋಗದಿಂದ ಕುಂಭರಾಶಿಯವರಿಗೆ ವಿಶೇಷವಾದಂತಹ ಯಶಸ್ಸು, ಅಭಿವೃದ್ಧಿ, ಲಾಭ, ಜಯ ಅನ್ನುವಂಥದ್ದು ಪ್ರಾಪ್ತವಾಗಲಿ ಅಂತ ಪ್ರಾರ್ಥನೆ ಮಾಡೋಣ. ಶನಿ ಪರಮಾತ್ಮನ ಆರಾಧನೆ ಮಾಡಿಕೊಳ್ಳಿ.
ಇನ್ನು ಕೊನೆಯದಾಗಿ ಮೀನರಾಶಿಯವರಿಗೆ ವಾರದ ಭವಿಷ್ಯ ಹೇಗಿದೆ ಗುರೂಜಿ?
ಪೂರ್ವಾಭಾದ್ರ, ಉತ್ತರಾಭಾದ್ರ, ರೇವತಿ ನಕ್ಷತ್ರಕ್ಕೆ ಮೀನರಾಶಿ. ಮೀನರಾಶಿಯಲ್ಲಿ ಪಂಚಗ್ರಹ ಮಹಾಯೋಗ, ಬುಧಾದಿತ್ಯ ಯೋಗವು ಪಂಚಗ್ರಹ ಮಹಾಯೋಗವೂ ಇದೆ. ಹಾಗಾಗಿ ಮೀನರಾಶಿಯವರಿಗೆ ವಿಶೇಷವಾದಂತಹ ಹರಿಹರ ಬ್ರಹ್ಮಯೋಗ. ನೋಡಿ, ತ್ರಿಮೂರ್ತಿಗಳ ಆಶೀರ್ವಾದ ಇರತಕ್ಕಂಥದ್ದು ಮೀನರಾಶಿಗೆ. ಯಾಕೆ ಈ ಹರಿಹರ ಬ್ರಹ್ಮಯೋಗ ಬೇಕು ಅಂತ ಕೇಳಿದರೆ, ಶನಿ ಪರಮಾತ್ಮ ನಿಮ್ಮ ರಾಶಿಗೆ ಎಂಟ್ರಿ ಆಗ್ತಾನೆ. ಶನಿ ಪರಮಾತ್ಮ ಅಂದರೆ ವಿಶೇಷವಾದಂತಹ ಶಕ್ತಿಗ್ರಹ. ಹಾಗಾಗಿ ಆ ಒಂದು ನೆಗೆಟಿವ್ ಎನರ್ಜಿ ಅಥವಾ ಪಾಸಿಟಿವ್ ಎನರ್ಜಿ ಇದನ್ನು ತಡೆದುಕೊಳ್ತಕ್ಕಂತಹ ಶಕ್ತಿ ಮೀನರಾಶಿಯರು ಬೇಕಾಗತ್ತೆ. ಈ ಸಂದರ್ಭದಲ್ಲಿ ಹರಿಹರ ಬ್ರಹ್ಮಯೋಗ ಇರ್ತಕ್ಕಂಥದ್ರಿಂದ ತ್ರಿಮೂರ್ತಿಗಳು ನಿಮ್ಮನ್ನು ರಕ್ಷಣೆ ಮಾಡ್ತಾರೆ. ಯಾವುದೇ ಕಷ್ಟಗಳಿದ್ರೂ ಕೂಡ ನಿಮಗೆ ಆ ತ್ರಿಮೂರ್ತಿಗಳ ಅನುಗ್ರಹದಿಂದಾಗಿ ಯಶಸ್ಸಾಗತ್ತೆ. ಹಾಗಾದರೆ ನಾನು ಇನ್ನೂ ಕಷ್ಟ ಅನುಭವಿಸ್ತಾ ಇದ್ದೀನಿ ಗುರುಗಳೇನು ಅಂತ ಏನು ಪರಿಹಾರ ಮಾಡ್ಕೋಬೇಕು? ದತ್ತಾತ್ರೇಯರ ದರ್ಶನವನ್ನು ಮಾಡ್ತಕ್ಕಂಥದ್ದು, ದತ್ತಾತ್ರೇಯರ ಮಂದಿರವನ್ನು ಪ್ರದಕ್ಷಿಣೆ ಮಾಡ್ತಕ್ಕಂಥದ್ದು, ಅಶ್ವತ್ಥ ವೃಕ್ಷವನ್ನು ಪ್ರದಕ್ಷಿಣೆ ಮಾಡ್ತಕ್ಕಂಥದ್ದು. ಮೂಲತೋ ಬ್ರಹ್ಮರೂಪಾಯ ಮಧ್ಯತಃ ವಿಷ್ಣುರೂಪಿಣೆ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯತೇ ನಮೋ ನಮಃ. ಈ ಮೂರೂ ಅಂದರೆ ತ್ರಿಮೂರ್ತಿಗಳು ವಾಸ ಮಾಡ್ತಕ್ಕಂತಹ ಅರಳಿ ವೃಕ್ಷವನ್ನು, ವಟವೃಕ್ಷವನ್ನು ಪ್ರದಕ್ಷಿಣೆ ಮಾಡ್ತಕ್ಕಂಥದ್ರಿಂದ ಹರಿಹರ ಬ್ರಹ್ಮಯೋಗದ ಫಲವೂ ಸಿಗತ್ತೆ ಮತ್ತು ನಿಮಗೆ ಬರುವಂತಹ ಯಾವುದೇ ಕಷ್ಟಗಳಿದ್ದರೂ ಕೂಡ ಅದನ್ನೆಲ್ಲವನ್ನು ನೀವು ಶಮನ ಮಾಡಿಕೊಳ್ಳಬಹುದು. ಉತ್ತಮವಾಗಿರ್ತಕ್ಕಂಥ ಅಭಿವೃದ್ಧಿ ಮತ್ತು ಯಶಸ್ಸನ್ನು ಮೀನರಾಶಿಯವರು ಪ್ರಾಪ್ತ ಮಾಡಿಕೊಳ್ಳಬಹುದು.
ಹನ್ನೆರಡು ರಾಶಿಗಳ ವಾರದ ಭವಿಷ್ಯದ ಬಗ್ಗೆ ತಿಳಿದುಕೊಂಡ್ವಿ. ಇನ್ನು ಯುಗಾದಿ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಮಾತಾಡೋದಾದ್ರೆ ಗುರೂಜಿ, ಈ ಯುಗಾದಿ ಹಬ್ಬವನ್ನ ಏಕೆ ಆಚರಿಸಬೇಕು ಮತ್ತು ಇದರ ಮಹತ್ವವೇನು ಅಂತ ನೋಡೋದಾದ್ರೆ?
ಎಸ್, ನೋಡಿ, ಯುಗಾದಿ ಹಬ್ಬ ಅನ್ನುವಂಥದ್ದು ನಾವು ವರ್ಷದಲ್ಲಿ ಎರಡು ಮೂರು ವರ್ಷ ಎರಡು ಮೂರು ಸಲ ಹೊಸ ವರ್ಷ ಅನ್ನುವಂಥದ್ದಾಗಿ ಆಚರಣೆಯನ್ನು ಮಾಡ್ತೇವೆ. ಜನವರಿ ಫಸ್ಟಿಗೆ ಇಂಗ್ಲೀಷ್ ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷವನ್ನು ಆಚರಣೆ ಮಾಡ್ ಆಚರಣೆಯನ್ನು ಮಾಡ್ತೇವೆ. ಇಲ್ಲಿ ಇದನ್ನು ನಾವು ಚಾಂದ್ರಮಾನ ಯುಗಾದಿ ಅಂತ ಹೇಳ್ತೇವೆ. ಇನ್ನೊಂದಿದೆ ಸೌರಮಾನ ಯುಗಾದಿ ಅನ್ನುವಂಥದ್ದು. ಸೂರ್ಯನ ಚಲನೆಯ ಆಧಾರದ ಮೇಲೆ ಉಂಟಾಗಿದ್ದರೂ ಕೂಡ ನಾವು ಇದನ್ನು ಚಾಂದ್ರಮಾನ ಯುಗಾದಿ ಅಂತ ಕೇಳ್ತೇವೆ. ನಾವು ಇದನ್ನು ಸೌರಮಾನ ಅಂತ ಕರಿಬಹುದಿತ್ತು ಅಂತ ನೀವು ಕೇಳಬಹುದು. ಇದು ಸೂರ್ಯನ ಚಲನೆಯ ಆಧಾರದ ಮೇಲೆ, ಚಂದ್ರನ ಚಲನೆಯ ಆಧಾರದ ಮೇಲೆ ಅಲ್ಲ ಈ ಯುಗಾದಿ ಬರುವಂಥದ್ದು. ಇದೆಲ್ಲ ವೈಜ್ಞಾನಿಕವಾಗಿ ಅಂದರೆ ಒಂದು ತಿಂಗಳು ಒಂದು ರಾಶಿಯಲ್ಲಿ ಶನಿ ಪರಮ ಇದು ಸೂರ್ಯ ಪರಮಾತ್ಮ ಚಲನೆಯನ್ನು ಮಾಡ್ತಾ ಹೋಗ್ತಾರೆ. ಒಂದು ತಿಂಗಳ ಕಾಲ, ಮೂವತ್ತು ದಿನಗಳ ಕಾಲ. ಅದನ್ನು ಎರಡು ಭಾಗಗಳಾಗಿ ಮಾಡಿದಾಗ ಶುಕ್ಲ ಪಕ್ಷ, ಕೃಷ್ಣ ಪಕ್ಷ, ಅಮಾವಾಸ ಅಥವಾ ಮಾಸ, ಚೈತ್ರ ಮಾಸ, ವೈಶಾಖ ಮಾಸ, ಹೀಗೆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಅನ್ನುವಂಥದ್ದಾಗಿ.
ನಾಳೆ ಈ ವಾರದ ಕೊನೆಯ ದಿನ ಅಂದರೆ ಶನಿವಾರದ ದಿನ ಸಾಯಂಕಾಲದ ಸಂದರ್ಭದಲ್ಲಿ ಸೂರ್ಯ ಪರಮಾತ್ಮ ಪುನಃ ಮೇಷರಾಶಿಯನ್ನು ಪ್ರವೇಶ ಮಾಡ್ತಾನೆ. ಅಂದರೆ ಒಂದು ವರ್ಷವಾಯಿತು. ನಮಗೆ ಈ ಗ್ರಹಗಳ ಚಲನೆಯ ಆಧಾರದ ಮೇಲೆ ವರ್ಷ ಅನ್ನುವಂಥದ್ದು ಸಿಕ್ಕಿದ್ದು. ಸೂರ್ಯ ತನ್ನ ಕಕ್ಷೆಯಿಂದ ಒಂದು ಸುತ್ತನ್ನು ಹಾಕಿಕೊಂಡು ಪುನಃ ಮತ್ತೆ ಅಲ್ಲಿಗೆ ಬಂದು ಸೇರುವಂತಹ ದಿನ ಮುನ್ನೂರ ಅರವತ್ತ್ನಾಲ್ಕು ಅಥವಾ ಅರವತ್ತೈದು ದಿನ, ಒಂದೇ ದಿನ ವ್ಯತ್ಯಾಸವಾಗುವಂಥದ್ದು. ಹಾಗಾಗಿ ಇದನ್ನು ಚಾಂದ್ರಮಾನ ಯುಗಾದಿ ಅಂತ ಕರಿತೇವೆ. ಅಂದರೆ ಸೂರ್ಯ ಪರಮಾತ್ಮ ಮೇಷರಾಶಿಯನ್ನು ಪ್ರವೇಶ ಮಾಡಬೇಕು ಅನ್ನುವಂಥದ್ದು. ವಿಶೇಷವಾದಂತಹ ಶಕ್ತಿ ಮತ್ತು ಯಶಸ್ಸಿರುವಂತಹ ಕಾಲ ಅಂತ ಹೇಳ್ಬೋದು. ಯಾಕೆ ಅಂತ ಕೇಳಿದರೆ ನೋಡಿ, ಯುಗಾದಿಯ ಸಂದರ್ಭದಲ್ಲಿ ಪ್ರಕೃತಿಯಲ್ಲಿ ಹಲವು ರೀತಿಯಾಗಿರ್ತಕ್ಕಂತಹ ಬದಲಾವಣೆಗಳನ್ನು ಕಾಣಬಹುದು. ಮರಗಿಡಗಳು ಚಿಗುರಿಕೊಳ್ತಾವೆ, ಪ್ರಕೃತಿಯಲ್ಲಿ ವಿಶೇಷವಾಗಿರ್ತಕ್ಕಂತಹ ಚೈತನ್ಯ ವಾತಾವರಣ ಅನ್ನುವಂಥದ್ದಿರುತ್ತೆ. ಮತ್ತು ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲೂ ಕೂಡ ಯುಗಾದಿ ಅನ್ನುವಂಥದ್ದು ನಾವು ಹೇಳ್ತೇವೆ, ಯುಗ ಆದಿ, ಹೊಸ ಯುಗದ ಪ್ರಾರಂಭ ಅನ್ನುವಂಥದ್ದಾಗಿ. ಪ್ರತಿ ವರ್ಷವೂ ಕೂಡ ಗ್ರಹಗಳ ಚಲನೆ ವಿಶೇಷವಾಗಿ ನಮಗೆ ಹೆಚ್ಚು ಫಲವನ್ನು ನೀಡ್ತಕ್ಕಂಥದ್ದು ಯುಗಾದಿಯ ಸಂದರ್ಭದಲ್ಲಿ. ಮತ್ತು ಸೂರ್ಯ ಯಾವ ಸಂದರ್ಭದಲ್ಲಿ ಮೇಷರಾಶಿಯನ್ನು ಪ್ರವೇಶ ಮಾಡ್ತಾನೆ ಅನ್ನುವ ಆಧಾರದ ಮೇಲೆ ಉಳಿದ ಗ್ರಹಗಳ ನಿಶ್ಚಯವಾಗುವಂತಹ ದಿನವೇ ಯುಗಾದಿ. ಹಾಗಾಗಿ ಯುಗಾದಿಗೆ ವಿಶೇಷವಾಗಿರ್ತಕ್ಕಂತಹ ಫಲಗಳಿದ್ದಾವೆ. ಅದರಲ್ಲೂ ಈ ವರ್ಷ ವಿಶೇಷವಾಗಿ ನೋಡಿ, ಸೂರ್ಯನ ಆಧಾರದ ಮೇಲೆ ಅಂತ ಹೇಳಿದ್ವಿ. ಸೂರ್ಯ ಸುಮಾರು ಹದಿನಾರು ರೀತಿಯಾಗಿರ್ತಕ್ಕಂತಹ ಪೋರ್ಟ್ಫೋಲಿಯೋಗಳಲ್ಲಿ ಎಂಟು ಪೋರ್ಟ್ಫೋಲಿಯೋಗಳನ್ನು ಸೂರ್ಯ ಒಬ್ಬನೇ ಹೊಂದಿದ್ದಾನೆ ಈ ವರ್ಷ. ಇದು ವಿಶ್ವಾವಸು ನಾಮ ಸಂವತ್ಸರ ಅನ್ನುವಂಥದ್ದಾಗಿ.
ಇನ್ನು ಇಂದಿನ ಸಂಚಿಕೆಯಲ್ಲಿ ಕೊನೆಯದಾಗಿ ಯಾವ ಮಂತ್ರವನ್ನ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡ್ತಿದ್ದೀರಾ ಗುರೂಜಿ?
ನೋಡಿ, ಯೋಸೌ ವಜ್ರಧರೋ ದೇವ ಆದಿತ್ಯಾನಾಂ ಪ್ರಭುರ್ಮತಃ ಸೂರ್ಯ ಸೂರ್ಯಗ್ರಹೋಪರಾಗೋತ್ತ ಗ್ರಹಪೀಡಾಂ ವ್ಯಪೋಹತು. ಯೋಸೌ ವಜ್ರಧರೋ ದೇವ ಆದಿತ್ಯಾನಾಂ ಪ್ರಭುರ್ಮತಃ ಸೂರ್ಯಗ್ರಹೋ ದೇವ ಸೂರ್ಯಗ್ರಹೋಪರಾಗೋತ್ತ ಗ್ರಹಪೀಡಾಂ ವ್ಯಪೋಹತು. ಈ ಮಂತ್ರವನ್ನು ಹೇಳ್ಕೊಳ್ಳಿ. ಈ ಮಂತ್ರವನ್ನು ಹೇಳ್ಕೊಳ್ತಕ್ಕಂಥದ್ರಿಂದ ಎಲ್ಲ ಹೊಸ ಅಂದರೆ ಈ ವರ್ಷದ ಕ್ರೋಧಿನಾಮ ಸಂವತ್ಸರದ ಎಲ್ಲ ರೀತಿಯಾಗಿರ್ತಕ್ಕಂತಹ ನೆಗೆಟಿವ್ ಎನರ್ಜಿಗಳು ದೂರವಾಗಿ ಹೊಸ ವರ್ಷಕ್ಕೆ ಶುಭ ಫಲ ಅನ್ನುವಂಥದ್ದು ಪ್ರಾಪ್ತವಾಗುತ್ತೆ. ಈ ಮಂತ್ರದಿಂದಾಗಿ ಗ್ರಹಣ ದೋಷವೂ ಪರಿಹಾರವಾಗುತ್ತೆ ಮತ್ತು ಅಮಾವಾಸ್ಯೆ ನೆಗೆಟಿವ್ ಎನರ್ಜಿಗಳು ಕೂಡ ದೂರವಾಗುತ್ತೆ.
ಖಂಡಿತ ಗುರೂಜಿ, ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಬಹಳಷ್ಟು ಅರ್ಥಪೂರ್ಣವಾದ ಮಾಹಿತಿಯನ್ನ ನೀಡಿದ್ದೀರಾ. ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಧನ್ಯವಾದಗಳು ಗುರೂಜಿ.
ಲೋಕಾಃ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.
ನೋಡಿದ್ರಲ್ಲ, ಇಂದಿನ ಸಂಚಿಕೆಯಲ್ಲಿ ವಾರದ ಭವಿಷ್ಯ ಮತ್ತು ವಾರದ ವಿಶೇಷತೆಗಳ ಬಗ್ಗೆ ತಿಳಿದುಕೊಂಡ್ವಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.